ನಾಳೆ ಬೆಳಗ್ಗೆ ಕಸ ತಗೊಂಡ್ಬಂದು ಕಾರ್ಪೊರೇಷನ್ ಹಾಕ್ತೇವೆ, ಅಲ್ಲಿ ಬೆಂಕಿ ಹಚ್ತೇವೆ. ಒಂದು ದಿವಸ ಇರಿ ನೀವು, ಹೋಗಿಲ್ಲ ಒಂದು ದಿವಸ ಇರಿ ನೀವು ಅಧಿಕಾರಿಗಳ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ, ನಿಷ್ಪ್ರಯೋಜಕ ಮಹಾನಗರ ಪಾಲಿಕೆಗೆ, ಮಹಾಪೌರರಿಗೆ, ಆಯುಕ್ತರಿಗೆ ಬೇಕೇ ಬೇಕು.
ನಾವು ಎನ್ ಜಿ ಟಿ ಅವ್ರಿಗೂ ಕಂಪ್ಲೇಂಟ್ ಮಾಡೇವಿ. ನಾವು ನಾಳೆಯಿಂದ ನಿಮ್ಮ ಕೇಸ್ ಮಾಡ್ತೇವೆ. ನಿಮ್ಮೆಲ್ಲ ಅಧಿಕಾರಿಗಳು ನಮ್ಗೇನಿಲ್ಲ, ಸುತ್ತಮುತ್ತಲ ಜನ ಏನು ಅಸ್ತಮಾನಿಂದ ರೋಗದಿಂದ ಬಳಲಾಗತ್ತಲ್ಲ, ವಸ್ತುಗಳಿಂದ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ, ಕ್ರಿಮಿನಲ್ ಕೇಸ್ ಹಾಕುತ್ತೇವೆ. ಗೊತ್ತಿದ್ದು ಮಾಡಿರಿ, ಗೊತ್ತಿರ್ಲಾರ್ದ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗಂಗಿಲ್ಲ. ಇಂಟೆನ್ಷನ್ ಗೊತ್ತಿದ್ದು ನೀವು ಬೆಂಕಿ ಹಚ್ಚಾಗತ್ತೀರಿ, ನಿಮ್ ಕಸ ಕಡಿಮೆ ಆಗಲಿ ಅಂತ. ಮೂರ್ ಜನ ನಿಮಗ ಒಂದ್ ಬಂದ್ ಒಂದ್ ಬೋರ್ ಹಚ್ಚ ಒಂದ್ ಗೇಟ್ ರಿಪೇರಿ ಮಾಡ್ಸೋ ಕಿಮ್ಮತ್ತಿಲ್ಲ ಮಹಾನಗರ ಪಾಲಿಕೆ ಅವ್ರಿಗೆ. ಅದು ನಿಮ್ದು ಗೇಟ್ ಬಿಡ್ರಿ, ಒಂದು ನಮ್ಗೇನ್ ಸುತ್ತಮುತ್ತಲೇನ ಕಾಂಪೌಂಡ್ ಎಲ್ಲಿ ಮಹಾನಗರ ಪಾಲಿಕೆ ಒಂದು ಒಂದು ಡಿ ಪಿ ಆರ್ ಮಾಡಕತ್ತೀರಿ ಸರ್ಕಾರಕ್ಕೆ. ಜನರಿಗೆ ಯಾಕೆ ತೊಂದರೆ ಕೊಡಕತ್ತೀರಿ? ಸುಳ್ಳು ಯಾಕೆ ಹೇಳ್ತೀರಿ? ಬೆಂಕಿ ಹಚ್ಚಾಕತ್ತೀರಿ ಯಾರಂತ ಗೊತ್ತಿಲ್ಲ ನಮ್ಗೆ ಒಳಗಡೆ.
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಮುಖಂಡ ನಾಗರಾಜ್ ಗೌರಿ ಹಳಿ ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿರುವ ಹೇಸಿಗೆ ಮಡ್ಡಿಯನ್ನು ತೆರವುಗೊಳಿಸುವಂತೆ ಕೋರಿ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಆಯುಕ್ತರಿಗೆ ಪತ್ರ ಮುಖೇನ ಮನವಿ. ತ್ವರಿತಗತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನಿರ್ದಾಕ್ಷಿಣ್ಯ ಹೋರಾಟಕ್ಕೆ ಸಿದ್ಧ ಎಂದು ಗುಡುಗಿದ್ದಾರೆ. ನಾಗರಾಜ್ ಗೌರಿ ಸಲ್ಲಿಸಿದ ಮನವಿಯಲ್ಲಿ ರಾಜ್ಯದ ಎರಡನೆಯ ರಾಜಧಾನಿ ಹಾಗೂ ಚೋಟಾ ಮುಂಬೈ ಖ್ಯಾತಿಯ ಹುಬ್ಬಳ್ಳಿ ಧಾರವಾಡ ಅವಳಿ ನಗರವು ಅತ್ಯಂತ ವೇಗವಾಗಿ ಬೆಳೆಯುತ್ತಿದ್ದು, ಕಾರವಾರ ರಸ್ತೆ ಮುಖೇನ ಮಹಾನಗರಕ್ಕೆ ಪ್ರವೇಶಿಸುವ ಮುನ್ನವೇ ಸುಮಾರು ಇಪ್ಪತ್ತೊಂದು ಎಕರೆ ಜಾಗದಲ್ಲಿ ಯಾವುದೇ ಆವರಣದ ಗೋಡೆ ಇಲ್ಲದೆ ಗಾರ್ಬೇಜ್ ಯಾರ್ಡ್ ಜನರನ್ನು ಕೈಬೀಸಿ ಸ್ವಾಗತಿಸುತ್ತಿರುವುದು ಅತ್ಯಂತ ಖೇದಕರ ಹಾಗೂ ಮುಜುಗರದ ಸಂಗತಿಯಾಗಿದೆ. ಸದರಿ ಯಾರ್ಡ್ನಲ್ಲಿ ಸುಮಾರು ಎರಡು ಸಾವಿರ ಬೀದಿ ನಾಯಿಗಳು ವಾಸ ಮಾಡುತ್ತಿದ್ದು, ಕಸದೊಂದಿಗೆ ಬಂದಿರುವ ಗಲೀಜನ್ನು ಬಾಯಿಯಲ್ಲಿ ಹಿಡಿದುಕೊಂಡು ಸುತ್ತಮುತ್ತಲಿನ ರಸ್ತೆಯ ಇಕ್ಕಲಿಗಳಿಗೆಲ್ಲ ಚೆಲ್ಲಾಡುತ್ತಿವೆ. ಅಲ್ಲದೆ ಹೇಸಿಗೆ ಮಡ್ಡಿಯ ಸಮೀಪದಲ್ಲಿರುವ ಕೆಂಪಕೇರಿ ಹಾಗೂ ಸುತ್ತಮುತ್ತಲಿನ ಜನವಸತಿ ಪ್ರದೇಶಗಳಲ್ಲಿ ಮನೆಯ ಮುಂದೆ ಗಲೀಜು ನಾಯಿ, ಬೆಕ್ಕು ಹಾಗೂ ಇತರೆ ಸತ್ತ ಜೀವಿಗಳ ಮಾಂಸದ ಮುದ್ದೆಗಳನ್ನು ಚೆಲ್ಲಾಡುತ್ತಿವೆ. ಅಲ್ಲದೆ ಈ ಯಾರ್ಡ್ನಲ್ಲಿ ಕಸಕ್ಕೆ ಬೆಂಕಿ ಹಚ್ಚುವುದರಿಂದ ಸುತ್ತಮುತ್ತಲಿನ ವಾತಾವರಣವು ಮಲಿನವಾಗುವುದರೊಂದಿಗೆ ಜನರಿಗೆ ಉಸಿರಾಟದಲ್ಲಿ ತೊಂದರೆ, ಅಸ್ತಮಾ, ಕೆಮ್ಮು ಮುಂತಾದ ಅನಾರೋಗ್ಯ ಸಮಸ್ಯೆ ಉಲ್ಬಣಗೊಳ್ಳುತ್ತವೆ. ಇದಕ್ಕೂ ಮುನ್ನ ಮೂರ್ನಾಲ್ಕು ಬಾರಿ ಹೇಸಿಗೆ ಮಡ್ಡಿಯನ್ನು ಸ್ಥಳಾಂತರ ಮಾಡಲು ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಈ ಬಾರಿಯೂ ಮನವಿಯನ್ನು ಪುರಸ್ಕರಿಸಿ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಪಾಲಿಕೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕುಡಿಯುವ ನೀರಿನ ವಾರ್ಷಿಕ ಆಯವ್ಯಯ ವೇಳೆಯಲ್ಲಿ ಹೇಸಿಗೆ ಮಡ್ಡಿಯ ಕಸವನ್ನು ಪಾಲಿಕೆ ಆವರಣದಲ್ಲಿ ಚೆಲ್ಲಲಾಗುವುದು. ಅಲ್ಲದೆ ಹೇಸಿಗೆ ಮಡ್ಡಿಯಲ್ಲಿ ವಾಸವಾಗಿರುವ ಬೀದಿ ನಾಯಿಗಳನ್ನು ಹಿಡಿದು ತಂದು ಪಾಲಿಕೆಯೊಳಗೆ ಬಿಟ್ಟು ಸಾರ್ವಜನಿಕರು ಪ್ರತಿನಿತ್ಯ ಪಡುತ್ತಿರುವ ಕಷ್ಟ ಕಾರ್ಪಣ್ಯಗಳನ್ನು ಪಾಲಿಕೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಒಂದು ದಿನದ ಮಟ್ಟಿಗೆ ಅನುಭವಿಸುವ ಹಾಗೆ ಮಾಡಲಾಗುವುದೆಂದು ಆಯುಕ್ತರಿಗೆ ಬರೆದ ಮನವಿಯಲ್ಲಿ ಹೇಸಿಗೆ ಮಡ್ಡಿ ತೆರವು ಹೋರಾಟ ಸಮಿತಿ ಅಧ್ಯಕ್ಷರಾದ ನಾಗರಾಜ್ ಗೌರಿ ಎಚ್ಚರಿಸಿದ್ದಾರೆ. ನೋಡೋಣ ಈ ವರದಿ ಪ್ರತಿನಿಧಿ ಆಸಿಫ್ ಬಂಕಾಪುರ್ ಜೊತೆ.
ಅಂತ ಈ ಹೇಸಿಗೆ ಮಡ್ಡಿ ಏನಿದೆ, ಗಾರ್ಬೇಜ್ ಯಾರ್ಡ್ ಅಂತ ಏನು ಕರಿತೀವಿ, ಸುಮಾರು ಇಪ್ಪತ್ತೊಂದು ಎಕರೆ ಪ್ರದೇಶದಲ್ಲಿ ಇರುವಂಥ ಈ ಗಾರ್ಬೇಜ್ ಯಾರ್ಡು ಈ ಹಿಂದ ಏನು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಏನು ಸರ್ಕಾರ ಇತ್ತು, ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಆ ಸಂದರ್ಭದಲ್ಲೇ ಇದಕ್ಕೆ ಸುಮಾರು ಅರವತ್ತು ಕೋಟಿ ಅನುದಾನವನ್ನು ಈ ಹೇಸಿಗೆ ಮಡ್ಡಿ ತೆಗಿಲಿಕ್ಕೆ ಮತ್ತು ಜೊತೆಗೆ ಇಲ್ಲೇನು ಮಷಿನರಿ ಇನ್ಸ್ಟಾಲೇಷನ್ ಮಾಡ್ಲಿಕ್ಕೆ ಅಂತಂದು ಅನುದಾನ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ನಲವತ್ತೈದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಮಷಿನರೀಸ್ಗಳನ್ನು ಎರಡ್ ಸಾವಿರದ ಹದಿನೆಂಟರಲ್ಲೇ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದು ಮಷಿನರೀಸು ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸುಮಾರು ಆರು ವರ್ಷಗಳು ಕಳೆದ್ರು ಕೂಡ ಇವತ್ತಿನವರೆಗೂ ಆ ಮಷಿನರೀಸ್ ಕೆಲಸ ಮಾಡಕತ್ತಿಲ್ಲ. ಎಲ್ಲ ಜಂಗ್ ಹತ್ತಿ ಹೋಗುವಂಥ ಕೆಲಸ ಅವು ಮಷಿನರೀಸ್ಗಳು ಮಾಡ್ತಾ ಇದ್ದಾವೆ. ಮತ್ತು ಯಾವುದು ನಮ್ದೇನು ಪ್ರತಿನಿತ್ಯ ಬರುವಂಥ ಮೂರು ಟನ್ ಕಸ ಏನೈತಿ, ಅದು ಮೂರು ಟನ್ ಕಸ ಮಷಿನರೀಸ್ಗೆ ಹೋಗಿ ಫರ್ಟಿಲೈಸರ್ ಆಗಿ, ಬಯೋಗ್ಯಾಸ್ ಆಗಿ, ಉಳಿದಂಥ ವೇಸ್ಟ್ ಏನು ಪ್ಲಾಸ್ಟಿಕ್ ಏನಿದೆ ಆ ಪ್ಲಾಸ್ಟಿಕ್ ಗಾರ್ಬೇಜ್ ಇದಕ್ಕೆ ನಮ್ಮ ಕ್ವಾರಿಗಳಿಗೆ, ಅದ್ರಗುಂಚೆಯಲ್ಲಿ ತಗೊಂಡಿರುವಂಥ ಕ್ವಾರಿಗಳಿಗೆ ಮತ್ತು ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಏನು ಕಳಿಸ್ಬೇಕಾಗಿತ್ತು, ಇದು ಯಾವುದೇ ಕೆಲಸ ಆಗ್ತಾ ಇಲ್ಲ. ಮತ್ತೇನು ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಮ್ಮೇನು ಮ- ಕರ್ನಾಟಕದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತೀವಿ. ಮಹಾನಗರ ಪಾಲಿಕೆ ಏನು ಗಾರ್ಬೇಜ್ ಯಾರ್ಡ್ಗಳಿದ್ದಾವು, ಕಾಂಪೌಂಡ್ ವಾಲ್ ಇರ್ಲಾರ್ದಂಥ ಮಹಾನಗರ ಪಾಲಿಕೆ ಗಾರ್ಬೇಜ್ ಯಾರ್ಡ್ಗಳು ಎಲ್ಲೂ ಇಲ್ಲ. ನಮ್ಮ ಹುಬ್ಬಳ್ಳಿಯಲ್ಲಿ ಮಾತ್ರ ಕಾಂಪೌಂಡ್ ಇರಲಾರ್ದಂಥ ಈ ಇಪ್ಪತ್ತೊಂದು ಎಕರೆ ಪ್ರದೇಶ ಇನ್ನುವರೆಗೂ ಸರ್ಕಾರಕ್ಕೆ ಒಂದು ಮನವಿ ಕೂಡ, ಒಂದು ಡಿ ಪಿ ಆರ್ ಕೂಡ ಇವರು ಮಾಡಿ ಕಳಿಸಿಲ್ಲ. ನಮ್ಗೆ ಹಿಂಗೆ ಕಾಂಪೌಂಡ್ ವಾಲ್ ನೆಸಸರಿ ಐತಿ, ಜನರಿಗೆ ತೊಂದರೆ ಆಗಾಕತ್ತೈತಿ, ಇನ್ನೂ ಮಟ್ಟ ಒಂದು ಡಿ ಪಿ ಆರ್ ಮಾಡಿ ಕಳಿಸಿಲ್ಲ. ಸುಮಾರು ಎರಡು ಸಾವಿರ ನಾಯಿಗಳನ್ನ ತೊಗೊಂಡು ಬಂದಿಲ್ಲಿ ಮಹಾನಗರ ಪಾಲಿಕೆಯವರು ಗಾರ್ಬೇಜ್ ಯಾರ್ಡ್ನಾಗ ಬಿಟ್ಟಾರ. ಆ ಕಾಂಪೌಂಡ್ ಇಲ್ಲ ಅಂದ್ರೆ ಮಹಾನಗರ ಪಾಲಿಕೆಯ ಈ ಎರಡು ಸಾವಿರ ನಾಯಿಗಳು ಹೊರಗಡೆ ಬಂದು ಜನರಿಗೆ ತೊಂದರೆ ಒಂದು ಕೊ- ಕೊಡುವಂಥ ಕೆಲಸ. ಸುಮಾರು ಎಂಟು ಹತ್ತು ಕಿಲೋಮೀಟರ್ ಇದೇನು ದುರ್ಗಂಧ ವಾಸನೆ ಹೋಕೈತಿ, ಅಷ್ಟೇ ಎಂಟು ಹತ್ತು ಕಿಲೋಮೀಟರ್ ಈ ನಾಯಿಗಳು ಕೂಡ ಸಂಚರಿಸಿ ಹೊಲ ಇದ್ದದ್ದೆಲ್ಲ ಹೊಲಸುಗಳನ್ನ ತಿಂದು ಈ ನಮೂನೆ ನೋಡಿದ್ರೆ ಚಿರ್ತ ನೋಡ್ದಂಗೆ ಆಗ್ತಾವ. ಜನರಿಗೆ ತೊಂದರೆ, ಸಣ್ಣ ಸಣ್ಣ ಮಕ್ಕಳಿಗೆ ಕಡಿಯುವಂಥದ್ದು ಮಾಡ್ತಾ ಇದ್ದಾವೆ. ಪ್ರತಿನಿತ್ಯ ಒಂದಿಲ್ಲ ಒಂದು ನಾಯಿಗಳಿಂದ ಅನಾಹುತ ಆಗುವಂತಾಗತ್ತವ. ಇಷ್ಟೆಲ್ಲ ಪ್ರತಿನಿತ್ಯ ನಾವು ಕಂಪ್ಲೇಂಟ್ ಕೊಟ್ಟರು ಮಹಾನಗರ ಪಾಲಿಕೆಗೆ, ಮತ್ತು ಪ್ರತಿನಿತ್ಯ ನಾವು ಹೋಗಿ ಜಿಲ್ಲಾ ಮಂತ್ರಿಗಳಿಗೂ ಕೂಡ ನಾವು ಹೋಗಿ ಮನವಿ ಮಾಡಿದ್ವಿ. ಮನ್ ಮಂತ್ರಿಗಳು ಕೂಡ ಆಯುಕ್ತರಿಗೆ ಪದೇ ಪದೇ ಹೇಳಿದ್ರು ಕೂಡ ಮಂತ್ರಿಗಳ ಮಾತಿಗೂ ಮಹಾನಗರ ಪಾಲಿಕೆ ಆಯುಕ್ತರು don't care ಅನ್ನುವಂಥ ಮಾತನ್ನ ಏನು ಹೇಳ್ತಾ ಇದ್ದಾರ, ಇದನ್ನು ನಾವು ಅವ್ರಿಗೆ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಮಾಡ್ಬೇಕಂತಂದು ಇವತ್ತು ಈ ಹಿಂದೆ ಒಂದು ವರ್ಷದಿಂದ ನಾವು ಹೋರಾಟ ಮಾಡಿದ್ವಿ. ಅವಾಗ ಸೇಮ್ ರಸ್ತೆ ಬಂದ್ ಮಾಡಿದಾಗ ಬಂದಂಥ ಅಧಿಕಾರಿಗಳು ನಮಗೆ ಮಾತು ಕೊಟ್ಟಿದ್ರು, ಒಳಗಡೆ ಒಂದು ಡಾಗ್ ಝೋನ್ ಮಾಡ್ತೀವಿ, ಮೂರು ತಿಂಗಳಲ್ಲೇ ಮಷಿನರೀಸ್ ಎಲ್ಲ ಚಾಲೂ ಆಗ್ತಾವು, ಮೂರು ತಿಂಗಳಲ್ಲೇ ನಿಮ್ಮ ಕಂಪೌಂಡ್ಗಳನ್ನು ನಿರ್ಮಾಣ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಿಮ್ಗೆ ನಾಳೆಯಿಂದನೇ ಯಾವುದೇ ರೀತಿಯಿಂದ ಹೊಗೆ ಬರೋಂಗಿಲ್ಲ, ಎಲ್ಲ ಮಾತು ಕೊಟ್ಟಂತ ಅಧಿಕಾರಿಗಳು ಸುಳ್ಳು ಹೇಳಿ ಹೋಗಿದ್ರು. ನಾವು ಪದೇ ಪದೇ ದಿವಸ ಹೇಳಿ ಹೇಳಿ ಸಾಕಾತು. ಇವತ್ತೆಲ್ಲ ಸಾರ್ವಜನಿಕರು ಸೇರಿ, ಸಾರ್ವಜನಿಕರು ನಾಳೆ ಈಗ ಗೊತ್ತಿರ್ಲಾರ್ದ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗಂಗಿಲ್ಲ. ಇವರು ಗೊತ್ತಿದ್ದು ಮಾಡ್ತಾ ಇದ್ದಾರ, ತೊಂದರೆ ಆಗ್ತಾ ಇದೆ ಅಂತಂದ್ರೂ ಕೂಡ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರ. ಇವ್ರ ಮೇಲೆ ನಾವು ಕ್ರಿಮಿನಲ್ ಕೇಸ್ ದಾಖಲೆ ಮಾಡ್ತೀವಿ. ಮತ್ತೆ ಇವ್ರ ಇವ್ರ ಮೇಲೆ ನಾವು ಕೋರ್ಟ್ಗೆ ಹೋಗ್ತೇವೆ, ಲೋಕಾಯುಕ್ತ ದೂರು ಕೂಡ ಕೊಡ್ತೇವೆ. ನಾವು ಇವ್ರು ಎನ್ ಜಿ ಟಿ ಅವ್ರಿಗೂ ಕೂಡ ಈಗಾಗಲೇ ನಾವು ಈ ಸಂದೇಶವನ್ನು ಕಳಿಸಿದ್ದೀವಿ. ನಾವು ಈಗೇನು ತೊಂದರೆ ಅನುಭವಿಸ್ತಾ ಇದ್ದೀವಿ, ನಮ್ಮ ಎನ್ ಜಿ ಟಿ ಅವ್ರಿಗೂ ಕೂಡ ಈ ಸಂದೇಶವನ್ನು ಕಳಿಸಿದ್ದೇವೆ. ನಾವು ಉಗ್ರವಾದ ಹೋರಾಟ ಇವತ್ತು ಶುರು ಆಗಿದ್ದು, ನಾಳೆಯಿಂದ ಯಾವುದೇ ಕಾರಣಕ್ಕೆ ಇದು ಹೋರಾಟ ನಿಲ್ಲಂಗಿಲ್ಲ. ಪ್ರತಿನಿತ್ಯ ನಾವು ಹೋರಾಟ ಮಾಡ್ತೀವಿ. ಮಹಾನಗರ ಪಾಲಿಕೆ ಆಯುಕ್ತರು ಅವ್ರಿಗೆ ಇವ್ರು ನಿಮ್ಗೆ ಕೆಲಸ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಗೆ ಅಲ್ಲಿ ಇರಾಕು ಇರಾಕು ನೀವು ಅಲ್ಲಿ ಲಾಯಕ್ಕಿಲ್ಲ. ನೀವು ಈಗೇನು ಮಹಾನಗರ ಪಾಲಿಕೆ ಈ ಗಾರ್ಬೇಜ್ ಇದೆ, ಇದು ನೀವು ನಮ್ದೇನು ಹುಬ್ಬಳ್ಳಿ ಮಹಾನಗರದ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ಹೆಸರು ಕೊಟ್ಟಿದ್ದೀರಿ. ಹಳೆ ಹುಬ್ಬಳ್ಳಿಗೆ ಬಂದು ನೋಡ್ರಿ, ಹುಬ್ಬಳ್ಳಿ ಎಷ್ಟು ಸ್ಮಾರ್ಟ್ ಆಗೈತಿ, ಏನು ತೊಂದರೆ ಅನುಭವಿಸ್ತಾ ಇದ್ದೀವಿ, ಎಷ್ಟು ಜನ ರೋಗ ರುಜಿನಗಳಿಂದ ನರಳ್ತಾ ಇದ್ದಾರ, ಹುಟ್ಟೋ ಮಕ್ಕಳು ತೊಂದರೆ ಅನಿಸ್ತಾ ಇದ್ದಾರ, ಗರ್ಭಿಣಿ ತಾಯಂದ್ರ ತೊಂದರೆ ಅನುಭವಿಸ್ತಾ ಇದ್ದಾರ. ಪ್ರತಿನಿತ್ಯ ಪ್ರತಿನಿತ್ಯ ಅಸ್ತಮಾ ದಮ್ಮು ರೋಗಗಳಿಂದ ಎಲ್ಲ ತಮ್ಮ ಕಡೆ ತಮ್ಮ ಡಾಕ್ಯುಮೆಂಟ್ಗಳನ್ನು ನಾವು ತೋರಿಸುವಂತ ಕೆಲಸ ಮಾಡಿದ್ರು ಕೂಡ ತಾವು don't care ಮಾಡ್ತಾ ಇದ್ದೀರಿ ಆಯುಕ್ತರೇ. ನಿಮಗೆ ಒಂದು ದಿವಸ ನಾವು ಇದು ಕಸ ತಗೊಂಡು ಬಂದು ನಾಳೆ ನಾಡ್ದ್ರಲ್ಲಿ ಈ ಕಸ ಅಲ್ಲಿ ತಗೊಂಡು ಬಂದು ನಿಮಗೂ ಬೆಂಕಿ ಹಚ್ಚಿ ಆ ವಾಸನೆಯಲ್ಲಿ ಒಂದು ದಿವಸ ಇರ್ರಿ, ತಾವು ತಮ್ಮ ಪರಿವಾರ ಹೆಂಗಿರ್ತೀರಿ ನೋಡೋಣ. ಅದ್ರ ಜೊತೆಗೆ ನಾಯಿ ಕೂಡ ನಾವು ಸುಮಾರು ಐವತ್ತು ನಾಯಿಗಳನ್ನು ನಾವೇ ಹಿಡ್ಕೊಂಡು ಬರ್ತೇವೆ, ತಗೊಂಡು ಬಂದು ನಿಮ್ಮ ಬಂಗ್ಲೆ ಒಳಗೆ ಬಿಡ್ತೇವೆ, ತಮ್ಮ ಪ- ಪಾಲಿಕೆ ಕಚೇರಿಯ ಆವರಣದಲ್ಲಿ ಬಿಡ್ತೇವೆ. ತಾವು ಒಂದು ದಿವಸ ಆ ನಾಯಿ ಜೊತೆಗೆ ಜೀವನ ಮಾಡಿ ತೋರಿಸಿ ಅಂತ ಇವತ್ತು ನಾವು ಚಾಲೆಂಜ್ ಮಾಡ್ತೇವೆ ಈ ಸಂದರ್ಭದಲ್ಲಿ.
को पेट दर्द, उल्टियाँ दर्द, आठ दिन जाता नहीं दवाखाने को, पैसे बढ़ोते रहते मैं आठ दिन जाता नहीं, वट पैसे बढ़ोने का चुकता नहीं हमना दवाखाने को। ये टीवी के वास्ते बहुत इलाज करे हमें बच्ची को, बहुत बार बार दवाखाने को दिखाए, बहुत गोलियां दवा, एक दिन को गोली छः पिलाना उसे, कैसा पीना रहेगा बच्चा वो, एक दिन को छः छः गोलियां पीना उन्हें। फिर देखे तो हमें के एम सी जाके बार बार दिखा ले दिखा ले कह रहे हमारे पास तो पैसे नहीं, प्राइवेट हॉस्पिटल हमको जाको दिखाने को, हर प्राइवेट हॉस्पिटल हम जाके दिखाने हमारे पास पैसे नहीं, हमें गवर्नमेंट के एम सी दवाखाने को जाको दिखा दिखा को आ रहे बच्ची को अस्तर दवाखाने को। बच्ची छः साल की है, छः साल की बच्ची है। वहाँ पूछ रहे नो डॉक्टर हम पूछ रहे हैं ऐसा क्या है, वैसा क्या जलाते तुम्हारी एरिया में, क्या करते हैं वैसा, बार बार बच्ची को दवाखाने के लेके जा रहे सो तुम्हें आठ दिन जाता नहीं केम शिक जाना हमें, आठ दिन जाता नहीं केम शिक जाना हमें, कितना कर को जाना हमें। मेरी भी नन्ही है, नौ नौ एक साल की बेटी है भी, देखे तो छह साल बच्ची को दवाखाने के लेके गए तो एक साल बच्ची को दवाखाने के लेकर नौकर को बोलते हैं अंदर हमना हमें क्या करना, बच्चे संत घरा में छोड़ को कहाँ जाना। हाँ छः छः सात सात हजार रुपये भाड़ा है बाहर, हमें कैसा जाकू कैसा रहना। हाँ शाम को फज्जर गए तो रात को शाम को आदमी आते, रात को सोना का तो बहुत मुश्किल, धुआं आता का तो सांस ले को हल्लक में अटकना, खांसी तो ना स्टॉप खांसती, खांस को फिर उल्टी कर को बाद में बेहोश हो जाती।
जरा बाहर हवा आते अंदर बोले तो दिमाग चाहते हैं।
अब हमें क्या करना बच्चों को लिए को।
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.